ವಾಜರಹಳ್ಳಿಯ ಶ್ರೀ ರಾಮಾಂಜನೇಯ ಸ್ವಾಮಿ ಸನ್ನಿಧಿ ದೇವಸ್ಥಾನದಲ್ಲಿ ತುಂಬಾ ಅದ್ದೂರಿಯಾಗಿ ಹನುಮ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ವಾಜರಹಳ್ಳಿಯ ಶ್ರೀ ರಾಮಾಂಜನೇಯ ಸ್ವಾಮಿ ಸನ್ನಿಧಿ ದೇವಸ್ಥಾನದಲ್ಲಿ ಅರಿಶಿನಕುಂಟೆ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ವಿಕೆಎಸ್ ಕೆಂಪರಾಜು ಮತ್ತು ಭಕ್ತಾದಿಗಳ ಸಹಕಾರದಿಂದ ತುಂಬಾ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶ್ರೀ ರಾಮಾಂಜನೇಯ ಸ್ವಾಮಿ ಸನ್ನಿಧಿ ದೇವಸ್ಥಾನದ ಪುರೋಹಿತರು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಭಾಗ್ಯಲಕ್ಷ್ಮಿ ಕೆಂಪರಾಜ್ ಅವರ ನೇತೃತ್ವದಲ್ಲಿ ತುಂಬಾ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನ ಆಚರಣೆ ಮಾಡಿದ್ದೇವೆ. ನೂರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ನೀಡಿದ್ದೇವೆಂದು ತಿಳಿಸಿದರು.
ಶ್ರೀಮತೆ ರಾಮಾಂಜನೇಯ ಸ್ವಾಮಿನೇ ನಮೋ ನಮಃ. ಅಂಜನಾನಂದಂ ವೀರಂ ಜಾನಕೀಶೋಘನಾಶನಂ ಕಪೀಶಮಕ್ಷಹಂತಾರಂ ವಂದೇ ಲಂಕಾಭಯಂಕರಂ. ಸ್ವಾಮಿನಃ ಈ ಊರ ಗ್ರಾಮಸ್ಥ ಹೆಸರು ವಾಜರಹಳ್ಳಿ. ವಾಜರಹಳ್ಳಿ ಗ್ರಾಮದಲ್ಲಿ ಶ್ರೀ ರಾಮಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಪ್ರತಿ ವರ್ಷವೂ ಕೂಡ ಹನುಮ ಜಯಂತಿ ಪ್ರಯುಕ್ತ ಶ್ರೀಯುತ ಭಾಗ್ಯಲಕ್ಷ್ಮಿ ಕೆಂಪರಾಜು ಅವರು ಹನುಮನ ಜಯಂತಿಗೆ ಬೆಳಗ್ಗೆ ಇಂದಿನ ಇಂದಿನ ದಿನ ರಾತ್ರಿ ಪಂಚಾಮೃತ ಫಲಪಂಚಾಮೃತ ಅಭಿಷೇಕ, ಸಾಯಂಕಾಲ ರಾಮತಾರಕ ಹವನ, ಯಥಾ ಪ್ರಾತಃ ಕಾಲ ದೇವರಿಗೆ ಪಂಚಾಮೃತ ಸ್ನಾನ, ನಂತರ ದೇವರಿಗೆ ಅಷ್ಟಾವಧಾನ ಸೇವೆ, ತಿರುವಾರಾಧನಾ, ಸುಪ್ರಭಾತ ಸೇವೆ, ಸೇವೆಗಳೆಲ್ಲ ಮುಗಿದು ಮಹಾಮಂಗಳಾರತಿ ಸೇವಾ ನಂತರ ಬೆಳಗ್ಗೆಯಿಂದ ಸಾಯಂಕಾಲ ಎಂಟೂವರೆವರೆಗೂ ಅನ್ನದಾನ ಇರ್ತದೆ. ಸಾಯಂಕಾಲ ಏಳುವರೆಗೆ ದೇವರು ಪ್ರಾಕಾರೋತ್ಸವ ಬರ್ತದೆ. ಒಂದು ಮೂರು ಮೂರು ಸುತ್ತು ಪ್ರಾಕಾರೋತ್ಸವ ಬಂದಮೇಲೆ ಸಂಜೆ ಎಂಟು ಗಂಟೆಗೆ ಮಹಾಮಂಗಳಾರತಿ ಉತ್ಸವ ನಡೀತದೆ.
ಮೊಹಮ್ಮದ್ ಅಲೀಂ, Chamundi news, Nelamangala.